ಶಾವಿಗೆ ರೆಡಿ ಮಿಕ್ಸ್ ಇದು. ಈ ಕಡೆ ಬಾರೋ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
Subscribe to my YouTube channel.
Sir.
ಗೆಸ್ಟ್ಗಳೆಲ್ಲ ಮಾಡಿಸ್ಬಾರ್ದು, ಬಟ್ ನಾವು ನಮ್ಮನೆಯವರು ಅಂತ ಅನ್ಕೊಂಡು, ನಮ್ಮನೆಯವರು ಅಂತ ಅನ್ಕೊಂಡು.
ನನ್ನ ಮೇಲೆ ಆಣೆ ಇಟ್ಟಳು.
ಹೇಳು ಹೇಳು ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
Hello everyone, this is Chandana Shetty. Welcome to my YouTube channel. ಇವತ್ತು ನನಗೆ ವೆರಿ ವೆರಿ ಸ್ಪೆಷಲ್ ಡೇ. ಎರಡು ವಿಷಯಕ್ಕೆ. ಏನಕ್ಕಪ್ಪ ಅಂತಂದರೆ, ಒಂದು ನನ್ನ ಮನೆಯದು ಹಾಲು ಉಕ್ಸಿದ್ದೀನಿ. It's a rented house. ಇವತ್ತು ಹೊಸ ಮನೆಗೆ ಶಿಫ್ಟ್ ಆಗಿದ್ದೀನಿ ನಾನು, ನನ್ನ ತಮ್ಮ. ಒಂದು ಆ ರೀಸನ್ಗೆ. ಆ್ಯಂಡ್ ಸೆಕೆಂಡ್ ರೀಸನ್ is ನನ್ನ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಸುಮಾರು ದಿನ ಆಗಿತ್ತು, ಬಟ್ ಇನ್ಮೇಲೆ long form videos, I mean ವ್ಲಾಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. And so yeah, today is a very special day for me. ನನಗೆ ಹೀಗೆ ಬ್ಲೆಸ್ ಮಾಡಿ. ಆ್ಯಂಡ್ ಥ್ರೂ ಔಟ್ the day ಹೆಂಗಿತ್ತಂತ I'll show you, go and watch. It's already 8 o'clock in the morning. ಇವಾಗ ಏನಂತಂದರೆ, ಪೂಜಾರಿ ಅವರು ಜೋಯಿಸ್ರಿಗೆ ಒಬ್ರಿಗೆ ಬರೋಕ್ಕೆ ಹೇಳಿದ್ದೆ. ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಆಫ್ಕೋರ್ಸ್ ಈ ಹಾಲುಕ್ಸೋದೆಲ್ಲ ನಾವು ಮನೇಲಿ ನಾವೇ ಮಾಡ್ಕೊಬೋದು, ಬಟ್ ಸ್ಟಿಲ್ ನನಗೆ ಜೋಯಿಸ್ರನ್ನ ಕರೆಸಿ ಅವ್ರ ಹತ್ರ ಮಾಡಿಸ್ಬೇಕು ಅನ್ನೋದು ಒಂದು ಮೈಂಡಲ್ಲಿತ್ತು. ನನ್ನ ತಮ್ಮ ಸ್ನಾನ ಮಾಡ್ಕೊಂಡು ಅಜ್ಜಿನ ಕರ್ಕೊಬರಕ್ಕೆ ಹೋಗಿದ್ದಾನೆ. ಅಮ್ಮ ಇಲ್ಲ ಊರಲ್ಲಿ. ಸೊ ಅಜ್ಜಿ, ನಾನು, ನನ್ನ ತಮ್ಮ and few of my close friends, ನನಗೆ ಬೇಕಾಗಿರೋ ಅಷ್ಟು ಜನ ಫ್ರೆಂಡ್ಸ್ ಮಾತ್ರ ಇವತ್ತು. I don't know ನಂದು ವಾಯ್ಸ್ ಎಷ್ಟು ಕ್ಲಿಯರ್ ಇದೆ ಅಂತ. ಒಂದ್ಸಲ ಎಡಿಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. I might have to buy mic.
10:30 ಒಳಗಡೆ ಕಳಸ ಕೂರಿಸಿ ಹಾಲು ಕುಸ್ಬೇಕು ಅಂತ ಪುರೋಹಿತರು ಹೇಳಿದರು. ಹಾಗಾಗಿ ನಾನು ಅವ್ರು ಬರೋ ಅಷ್ಟರಲ್ಲಿ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನಾನು ಕೂಡ ಡ್ರೆಸ್ ಚೇಂಜ್, ಅಂದರೆ ಸ್ಯಾರಿ ಉಟ್ಕೊಂಡು ಬಂದು ಒಲೆಗೆಲ್ಲ ಅಲಂಕಾರ ಮಾಡಿ ಸ್ವಲ್ಪ ಎಲ್ಲನೂ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪುರೋಹಿತರು ಹಾಗೆ ನನ್ನ ಅಜ್ಜಿ, ತಮ್ಮ, ನನ್ನ ಫ್ರೆಂಡ್ಸು ಎಲ್ಲರೂ ಬಂದರು.
ದೇವತಾಭ್ಯೋ ನಮಃ. ನೀವು ಬಸವಣ್ಣನ ದೇವರು ಯಾವುದು? ಶಿವನ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಲಶದೇವತಾಭ್ಯೋ ನಮಃ. ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ದ್ರಾಕ್ಷಿ ಚೂರು ಮೇಲೆ ದೇವತಾಭ್ಯೋ ನಮಃ.
ತುಂಬ ಚೆನ್ನಾಗಿ ಪೂಜೆನ ನಡೆಸ್ಕೊಟ್ರು. ನಾವಾಗಿದ್ದಿದ್ರೆ ಜಸ್ಟು ಹಾಲು ಉಕ್ಕಿಸಿ ಮನೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ವಿ ಅಷ್ಟೇ. ಇವರು ಮಡಿ ನೀರನ್ನ ಮೇಲೆ ತರಿಸಿ ಹೊಸ್ಲು ಪೂಜೆ ಮಾಡಿಸಿ ತುಂಬ ಶಾಸ್ತ್ರೋಕ್ತವಾಗಿ ಎಲ್ಲನೂ ಮಾಡಿಕೊಟ್ರು. ನನಗೆ ತುಂಬ ನೆಮ್ಮದಿ ಅನ್ನಿಸ್ತು. ಇದೇ ರೀಸನ್ಗೆ ನಾನು ಅವ್ರನ್ನ ಕರೆಸಿದ್ದು.
ಉಕ್ಕು ಬಂದ್ಮೇಲೆ ಸಕ್ಕರೆ ಹಾಕೋಣ.
ತುಂಬ ದಿನದ ಆಸೆ ಆಗಿತ್ತು ಇದು, ನಾನು ನನ್ನ ತಮ್ಮ ಒಂದು ಸಪ್ರೇಟ್ 2 BHKಗೆ ಶಿಫ್ಟ್ ಆಗಬೇಕು ಅನ್ನೋದು. ಸೊ ಈ ಮನೇಲಿ ಸುಖ ಶಾಂತಿ ನೆಮ್ಮದಿ ತುಂಬಿ ತುಳುಕ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು ಹಾಲುಕ್ಸಿದ್ವಿ.
Hello friends.
ಇದು ಏನು ಶಾವಿಗೆ ರೆಡಿ ಮಿಕ್ಸ್ ಇದು. ಈ ಕಡೆ ಬಾರೋ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಏನಂತಂದ್ರೆ ಕಾದಿರೋ ಹಾಲಿಗೆ ಈ ಪ್ಯಾಕೆಟ್ ಹಾಕ್ಬಿಟ್ರೆ ಪಾಯಸ ರೆಡಿ. ನೀವು ಶಾವಿಗೆ ಎಲ್ಲ ಹುರ್ಕೊಂಡು ದ್ರಾಕ್ಷಿ ಗೋಡಂಬಿ ಏನೂ ಹಾಕ್ಬೇಕಿಲ್ಲ. ಆದರೆ
ಶಾರ್ಟ್ ಕಟ್ ಎಲ್ಲ ಬೇಡ. ನೀವು ಅವಾಗಿಂದ ಯಾವ ಪದ್ಧತಿಯಿಂದ ನೀವು ಮಾಡ್ತಿದ್ರಿ ಆ ಪದ್ಧತಿಯಿಂದ ಮಾಡಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕಂಗ್ರ್ಯಾಚುಲೇಷನ್ಸ್.
Thank you.
ನೀನೇನು ಅನ್ಕೊಂತೀಯ ಎಲ್ಲ ಆಗಲಿ.
Thank you.
So ಈಗ ಬ್ಲಾಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಎಲ್ಲ ಚೆನ್ನಾಗಾಗಲಿ.
Yes. Subscribe to my YouTube channel.
Sir
Subscribe.
Sub sub
Subscribe.
ಸಬ್ಸ್ಕ್ರೈ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಿಮ್ಗೆ ಬರುತ್ತೆ ಅಂತ ಗೊತ್ತು, ಡೌನ್ ಮಾಡ್ಬಿಡಿ.
Subscribe
To Chandana Olly YouTube channel.
Subscribe to Chandana YouTube channel.
Hello. So maybe ಇನ್ಮೇಲೆ ಈ ಸ್ಪೇಸಲ್ಲೇ ನಾನು ಜಾಸ್ತಿ ನಿಮಗೆ ಕಾಣಿಸ್ಕೊಳ್ತೀನಿ ಅನಿಸುತ್ತೆ. ಪೂಜೆ ಎಲ್ಲ ಆಯಿತು. ವೆಂಕಟ್ ಆಫೀಸಿಗೆ ಹೋದ, ನನ್ನ ಫ್ರೆಂಡ್ಸ್ ಎಲ್ಲ ಅವ್ರವ್ರ ಕೆಲ್ಸಕ್ಕೆ ಹೋದರು, ಅಜ್ಜಿ ಮಲ್ಕೊಂಡಿದ್ದಾರೆ. ನಾನು ಆ್ಯಕ್ಚುಲಿ ಡಿನ್ನರ್ಗೆ ಇನ್ವೈಟ್ ಮಾಡಿದ್ದೀನಿ ನನ್ನ ಕ್ಲೋಸ್ ಫ್ರೆಂಡ್ಸ್ನ ಮಾತ್ರ. ಸೊ ನಾನು ನಿಧಾನಕ್ಕೆ ಅಡುಗೆ ಮಾಡಬೇಕು, ಟೈಮ್ ತೊಗೋಣ, ಅದಕ್ಕೋಸ್ಕರ ನಾನು ಡಿನ್ನರ್ಗೆ ಇನ್ವೈಟ್ ಮಾಡಿಬಿಟ್ಟೆ. ಮಧ್ಯಾಹ್ನ ಅಡುಗೆ ಅಂದರೆ ಇವಾಗ ತಾನೇ ಪೂಜೆ ಆಗಿರುತ್ತೆ, ಬೇಗ ಬೇಗ ಎಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಾನು ಡಿನ್ನರ್ಗೆ ಇನ್ವೈಟ್ ಮಾಡಿದ್ದೀನಿ. ಇವಾಗ ಉಪ್ಪಿಟ್ಟು ಮಾಡೋಣ ಅಂತ ಕ್ಯಾರೆಟ್ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಸಿಂಪಲಾಗಿ ಒಂದು ತರಕಾರಿ ಉಪ್ಪಿಟ್ಟು ಬೇಗ ಮಾಡಿಬಿಟ್ಟು ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಸಂಜೆ ಅನ್ನೋಂಗೆ ಡಿನ್ನರ್ಗೆ ರೆಡಿ ಮಾಡ್ಕೊತೀನಿ. Hello, good evening. So ನಾನು ಅಜ್ಜಿ ಮಧ್ಯಾಹ್ನ ಮಲಗಿದ್ದೆದ್ದು, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಅಡುಗೆಗೆ ಸ್ಟಾರ್ಟ್ ಮಾಡಿದ್ವಿ. Because ಇವಾಗ ಗೆಸ್ಟ್ ಎಲ್ಲ ಬರ್ತಾರೆ, ಡಿನ್ನರ್ಗೆ ಪ್ರಿಪರೇಷನ್ ನಡೀತಾ ಇದೆ. ಹಲೋ
ಹಲೋ ಚಂದನ.
ಚಂದನ ಅಜ್ಜಿ, ಏನೇನು ಮಾಡ್ತಾ ಇದೀವಿ ಇವತ್ತು?
ಇವತ್ತು ಹಾಲು ಆಯಿತು, ಪೂಜೆ ಆಯಿತು.
ಅಡುಗೆ ಏನು ಮಾಡ್ತಾ ಇದೀವಿ?
ಅಡುಗೆ ಇವತ್ತು ಇದು ಹಾಲು ಖೀರು, ಪಲ್ಯ.
ಹಾಂ, ಏನು ಪಲ್ಯ?
ಬೀನೀಸ್ ಪಲ್ಯ, ಕ್ಯಾರೆಟ್ ಪಲ್ಯ, ಆಮೇಲೆ ಕೋಸುಂಬರಿ, ಸಾಂಬಾರು, ಮೊಸರು, ಎಲ್ಲ ಊಟ, ಹಪ್ಪಳ, ಉಪ್ಪಿನಕಾಯಿ.
ಹಾಂ,
ಎಲ್ಲ.
ಒಳ್ಳೆ ಊಟ ಅಂತೀರಾ?
ಒಳ್ಳೆ ಊಟ.
ಇನ್ನೇನು ಚಾಪಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ ನಾನು ಅಜ್ಜಿ. ಅಷ್ಟರಲ್ಲೇ ನನ್ನ ಫ್ರೆಂಡ್ಸ್ ಜಾಯ್ನ್ ಆದರು. ಸೊ ಅವರು ಎಲ್ಲ ತರಕಾರಿ ಎಲ್ಲ ಚಾಪ್ ಮಾಡಿಕೊಡೋಕ್ಕೆ ಹೆಲ್ಪ್ ಮಾಡಿಕೊಟ್ರು.
ಹಾಯ್, ನಾನಿವಾಗ ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಇಲ್ಲಿ ಬೀನ್ಸ್ ಕಟ್ ಆಗಿದೆ ಪಲ್ಯಕ್ಕೆ, ಜೊತೆಗೆ ಕ್ಯಾರೆಟ್ ಕಟ್ ಮಾಡ್ತಿದ್ದಾರೆ. ಸೊ ಅಡುಗೆ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ನಾನು ಗೆಸ್ಟ್ನ ಕರೆಸ್ಬಿಟ್ಟು ಅವ್ರ ಹತ್ರನೇ ಚಾಪಿಂಗ್ ಮಾಡಿಸ್ತಾ ಇದ್ದೀನಿ.
ಈ ಥರ ಯಾರಾದರೂ ಇನ್ವೈಟ್ ಮಾಡ್ತಾರ ಮನೆಗೆ? ಮನೆಗೆ ಕರ್ಸ್ಬಿಟ್ಟು ಗೆಸ್ಟ್ ಕೈಲೆಲ್ಲ ಕೆಲಸ
ಅಂದ್ರೆ ಗೆಸ್ಟ್ಗಳೆಲ್ಲ ಮಾಡಿಸ್ಬಾರ್ದು, ಬಟ್ ನಾವು ನಮ್ಮನೆಯವರು ಅಂತ ಅನ್ಕೊಂಡು
ನನ್ನ ಮೇಲೆ ಆಣೆ ಇಟ್ಟಳು.
ಅವ್ರ ಕೈಲಿ ಮಾಡಿಸ್ಬೋದಲ್ವಾ?
ಟಚ್ ಮಾಡ್ಬಿಟ್ರು.
ಹಲೋ, ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಸ್ವಾಮಿ ಅಂತ. ನಮ್ಮ ಅಕ್ಕನ ಹೆಸರು ಚಂದನ ಅಕ್ಕ. ಚಂದನ ಯೂಟ್ಯೂಬ್
ಚಾನಲ್ ಹೇಳು ಹೇಳು ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
Subscribe. Hi, welcome back. So ಇವಾಗ ಊಟ ಎಲ್ಲ ರೆಡಿ ಆಗಿದೆ. ನಾನು ಒಂದೊಂದೇ ತೋರಿಸ್ತೀನಿ, ಹತ್ರ ಬನ್ನಿ. ಸ್ವಲ್ಪ ಹೊರಗಡೆ ಕ್ರೌಡ್ ಇದೆ, ಬಿಡಿ ನಾನೇ ಮಾಡ್ಕೋತೀನಿ. ಇಲ್ಲಿ ಉಪ್ಪಿನಕಾಯಿ, ಉಪ್ಪು, ಪ್ಲೇಟ್ಸು, ಇಲ್ಲಿ ಹಾಲು ಕೀರು. ಕಲ್ಸಪ್ಪ ಇದನ್ನ ಒಂಚೂರು. ಓಕೆ, ಸಾಕು ಸಾಕು ಸಾಕು. ಒಳಗಡೆ ಇದು ಬಂದು ಕೋಸಂಬರಿ. ಸಾಕು ಸಾಕು. ಓಕೆ, ಇಲ್ಲಿ ಗಟ್ಟಿ ಮೊಸರು ಒಗ್ಗರಣೆ ಹಾಕಿರೋದು. ದೇವ್ರೆ. ಇಲ್ಲಿ ಕ್ಯಾರೆಟ್ ಬೀನ್ಸ್ ಪಲ್ಯ. Focus, yes, okay. And ಇಲ್ಲಿ ಒಳ್ಳೆ ಬೇಳೆ ಸಾಂಬಾರು.
ಟೀ ಆಗಿದೆ ತುಂಬ.
ಆ್ಯಂಡ್ ಇಲ್ಲಿ ಅನ್ನ ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಇವರೆಲ್ಲ ಇವಾಗ ಊಟಕ್ಕೆ ವೆಯ್ಟ್ ಮಾಡ್ತಿದ್ದಾರೆ.
ನಮಸ್ತೆ.
ರಕ್ಷಿಗೆ ಮಾತ್ರ ಊಟ ಇಲ್ಲ ಇವತ್ತು.
ಮಾಡ್ಕೊಂಡೆ.
ಏ, ಇಲ್ಲಿ ಹಾಯ್ ಮಾಡಿ.
ನೋಡಿ ಗಾಯ್ಸ್, ಮನೆ ಹೇಗಿದೆ ನೋಡಿ ಗಾಯ್ಸ್. ಎಮ್ಮಿ ಎಮ್ಮಿ ಚೆನ್ನಾಗಿದೆ.
KNC ಮಾಡ್ಕೊಂಡೆ. KNC ಚೆನ್ನಾಗಿ ಬಂತು.
ನಿಮ್ಮ ಮೈಕಲ್ಲಿ ಮೈಕ್ ಇಲ್ಲ.
ಮೈಕ್ ಇಲ್ಲ.
ಹೆಣ್ಮಕ್ಳಿಗೆ ಊಟ ಚೆನ್ನಾಗಿದೆ ಅಂತ ಕೇಳಿಸ್ಕೊಳ್ಳೋ ಅಪ್ರಿಸಿಯೇಷನ್ನೇ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ. ಸೊ ಎಲ್ಲ ಫ್ರೆಂಡ್ಸು ತುಂಬ ಚೆನ್ನಾಗಿದೆ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದ್ರು ಊಟ ತಿಂದು.
ಹಾಯ್ ಮಾಡಿ.
ನಾನ್ ವೆಜ್ ಅಂದರೆ ವೆಜ್ ಒಳ್ಳೆ, ನಾನ್ ವೆಜ್ ಅಂದರೆ ವೆಜ್ ಒಳ್ಳೆ.
Flashback.
Non veg ಮಾಡಲ್ಲ.
ಯಾಕೆ?
ನಾವು ತಿನ್ನಲ್ಲ.
ನೀವು ವೆಜಿಟೇರಿಯನಾ?
ತಿನ್ನಲ್ಲ.
ಇವಾಗ 11:30. ಎಲ್ಲರೂ ಊಟ ಮಾಡ್ಕೊಂಡು ಹೋದ್ರು.
ಸೊ ಎಕ್ಸಾಸ್ಟೆಡ್, ನಾನು ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ.
ಫಸ್ಟ್ ಯಾವಾಗ ತಟ್ಟೆ ಹಾಕೊಂಡು ಊಟ ಮಾಡ್ತೀನಿ ಅನ್ಸ್ಬಿಟ್ಟಿತ್ತು ನನಗೆ.
Venkat, don't laugh please. So yeah, full exhaust ಆಗಿಬಿಟ್ಟಿದೆ. ಎಲ್ಲರೂ ಹ್ಯಾಪಿಯಾಗಿ ಊಟ ಮಾಡಿಕೊಂಡು ಖುಷಿ ಖುಷಿಯಾಗಿ ಬ್ಲೆಸ್ ಮಾಡಿಬಿಟ್ಟು ಹೋದರು. ಯಾ, ಸೊ ಹೀಗಿತ್ತು ಇವತ್ತಿನ vlog. I'm ending this vlog here. Do support me and subscribe ಮಾಡಿ ನನ್ನ ಚಾನಲಿಗೆ.
ನಂಗೆ ತುಂಬ ವಿಯರ್ಡ್ ಅನಿಸ್ತಾ ಇದೆ. Subscribe my channel, like, share and comment ಅಂತೆಲ್ಲ ಹೇಳ್ತೀನಿ ನಾನು ಅಂತ ಅನ್ಕೊಂಡಿರಲಿಲ್ಲ. Anyway.
Do subscribe to my channel. ಸಾಕಷ್ಟು ಸಾಧ್ಯ ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. Yeah, see all, bye.